Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kanya Rashi July ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಜುಲೈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರು ಪೌರ್ಣಿಮೆ. ಕನ್ಯಾ ರಾಶಿಯವರಿಗೆ ಗುರು ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿ. ನಿಮ್ಗೆ ಸುಖ ಪ್ರಾಪ್ತಿಯಾಗಬೇಕು, ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರ್ಬೇಕು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಚೆನ್ನಾಗಿರ್ಬೇಕು ಅಂದ್ರೆ ಗುರು ಪೌರ್ಣಿಮೆಯನ್ನ ಮಿಸ್ ಮಾಡಬೇಡಿ. ಗುರು ನಿಮಗೆ ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿ. ಎಲ್ಲರೂ ಕೂಡ ಗುರು ಪೌರ್ಣಿಮೆ ದಿನ ನಿಮ್ಗೆ ಇಷ್ಟವಾದಂತಹ ಗುರುಗಳ ಆರಾಧನೆ ಮಾಡೋದು ಬಹಳ ಪ್ರಾಮುಖ್ಯತೆ. ಗುರುಜಿ, ನಾನು ಶಂಕರಾಚಾರ್ಯನ ಪ್ರಾರ್ಥನೆ ಮಾಡ್ತೀನಿ, ಮಾಡ್ಬೋದು. ನಾನು ಸಿದ್ಧಲಿಂಗೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡ್ತೀನಿ, ಮಾಡ್ಬೋದು. ದಕ್ಷಿಣಾಮೂರ್ತಿಗಳನ್ನ ಮಾಡ್ತೀನಿ, ಮಾಡ್ಬೋದು. ದತ್ತಾತ್ರೇಯ ಸ್ವಾಮಿಗಳನ್ನ ಮಾಡ್ತೀನಿ, ಮಾಡ್ಬೋದು. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳನ್ನ ಮಾಡ್ತೀನಿ, ತುಮಕೂರು, ಮಾಡ್ಬೋದು. ಗುರುಗಳ ಆರಾಧನೆ, ಗುರುಗಳ ಪಾದ ಸ್ಪರ್ಶ. ಯಾಕೆಂದ್ರೆ ಪಾದ, ಗುರುಗಳ ಪಾದ ಪಾದ ಇದೆಯಲ್ಲ, ಅದು ಗುರುವನ್ನ ರೆಪ್ರೆಸೆಂಟೇಟ್ ಮಾಡ್ತಾನೆ. ಆ ನೀವು ಕೈ ಕಾಲು ಮುಗಿಯೋದ್ರಿಂದನೂ ಕೂಡ ಗುರು ಆಕ್ಟಿವೇಟ್ ಆಗ್ತಾನೆ. ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸಂಕಷ್ಟಹರ ಚತುರ್ಥಿ. ಉಪವಾಸ ಇರೋರಿಗೆ ಚಂದ್ರೋದಯ ರಾತ್ರಿ ಒಂಬತ್ತು ಗಂಟೆ ನಲವತ್ತಾರು ಗಂಟೆಗಳ ನಂತರ. ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಾಗರ ಪಂಚಮಿ, ನಾಗ ಚತುರ್ಥಿ ಸಾರಿ. ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಹಬ್ಬದ ದಿನ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆ ಮಾಡಿ ತನಿ ಎರೆಯುವಂತಹ ಪದ್ಧತಿ ಇರುತ್ತೆ. ಕೆಲವರು ಹಾ ಹುತ್ತಕ್ಕೂ ಕೂಡ ಹಾಲು ಮತ್ತು ತನಿ ಎರೆಯುವಂತಹ ಪದ್ಧತಿ ಇರುತ್ತೆ. ಇದನ್ನು ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗೆ ಹೊಕ್ಕಳು ಮತ್ತು ಬೆನ್ನಿಗೆ ತುಪ್ಪವನ್ನು ಸವಿ ಸವರುವಂತಹ ಹಬ್ಬ ನಾಗರ ಪಂಚಮಿ. ಇನ್ನೊಂದ್ಸಲ ಡೇಟ್ ಹೇಳ್ತಾ ಇದ್ದೀನಿ, ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಗ್ರಹಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಶನಿ ಮಹಾತ್ಮ ಪಂಚಮಾಧಿಪತಿ, ಷಷ್ಠಮಾಧಿಪತಿ ಸಪ್ತಮದಲ್ಲಿ ಸಂಚಾರ ಆಗ್ತಾ ಹಗಲು ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಶನಿ ಮಹಾತ್ಮ ವಕ್ರಿ ಆಗ್ತಾನೆ. ಅಂದ್ರೆ ಸಪ್ತಮ ಭಾವದಲ್ಲಿದ್ರೂ ಕೂಡ ಆರನೇ ಮನೆಯನ್ನ ತೋರಿಸ್ತಾನೆ, ಆರನೇ ಮನೆಯನ್ನ ನೋಡ್ತಾನೆ. ಶನಿ ಮಹಾತ್ಮ ಆರನೇ ಮನೆ ನೋಡೋದ್ರಿಂದ ಶತ್ರುಗಳ ಮೇಲೆ ವಿಜಯ, ಷಷ್ಟಮ ಭಾವ ಅಂದಾಗ ಋಣ ರೋಗಾದಿ ದಾರಿದ್ರ ಪಾಪಕ್ಷುತ ಭಯ ಶೋಕ ಮನಸ್ತಾಪ ನಶ್ಯಂತೋ. ರೋಗ ಬರಬಾರ್ದು, ಸಾಲಗಳ ಬಾಧೆ ಇರಬಾರ್ದು, ಶತ್ರುಗಳ ಕಾಟ ಇರಬಾರ್ದು ಅಂದಾಗ ಪಾಪಗ್ರಹಗಳು ಆರನೇ ಮನೆಯನ್ನು ನೋಡಿದಾಗ ಅಥವಾ ಆರನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ, ಅದರಲ್ಲೂ ಕೂಡ ಆರನೇ ಮನೆಯಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ, ಶನಿ ತನ್ನ ಸ್ವಕ್ಷೇತ್ರವನ್ನ ನೋಡ್ತಾ ಇರೋದ್ರಿಂದ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತೆ. ನೀವು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಇದ್ರೆ, ಜನಗಳಿಗೆ ಸೇವೆ ಮಾಡೋದು, ಬ್ಯಾಂಕಲ್ಲಿ ಕೆಲಸ ಮಾಡೋರು ಏನ್ ಮಾಡ್ತಾರೆ? ಜನಗಳಿಗೆ ಸೇವೆ ಮಾಡ್ತಾರೆ. ಮನೆಗೆ ತಂದು ಏನೋ ಸಾಮಾನು ತಂದು ಕೊಡ್ತಾರೆ, ಜನ ಸೇವೆ ಮಾಡ್ತಾರೆ. ಡಾಕ್ಟರ್ ಏನ್ ಮಾಡ್ತಾರೆ? ಜನ ಸೇವೆ. ನಿಜವಾದ ಲಾಯರ್ಗಳು ಏನ್ ಮಾಡ್ತಾರೆ? ಜನ ಸೇವೆ ಮಾಡ್ತಾರೆ. ಯಾರು ಜನಸೇವೆ ಮಾಡ್ತಾ ಇದ್ದೀರಿ ಅಂತವ್ರಿಗೆ ಪ್ರಮೋಷನ್, ಅಧಿಕಾರ ಪ್ರಾಪ್ತಿ, ವೈವಾಹಿಕ ಸಮಸ್ಯೆಗಳೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಗುರುಜಿ ನನಗೆ ನನ್ನ ಪತ್ನಿಗೆ, ಅಥವಾ ನಾನು ಸ್ತ್ರೀ ಜಾತಕನಾಗಿದ್ರೆ ನನ್ನ ನನ್ನ ಪತಿಗೆ, ಇಬ್ಬರಿಗೂ ಕೂಡ ಯಾವಾಗ್ಲೂ ಕೂಡ ಕಲಹ, ಭಿನ್ನಾಭಿಪ್ರಾಯಗಳು, ಹೊಂದಾಣಿಕೆನೇ ಆಗ್ತಾ ಇಲ್ಲ, ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಲೇಬೇಕು. ಸಾಲ್ವ್ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಜಾತಕವನ್ನು ತೋರಿಸ್ಬೇಕು ನೀವು. ಶನಿ ಮಹಾತ್ಮ ರಾಹುವನ್ನ ನೋಡ್ತಾ ಇರೋದು ನಿಮಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಸಾಯಂಕಾಲ ಐದು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಉತ್ತರಾಯಣ ಕಾಲ ಮುಗೀತು, ಈಗ ದಕ್ಷಿಣಾಯನ ಕಾಲ ಆರಂಭ ಆಗುತ್ತೆ. ಸೂರ್ಯ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸೂರ್ಯ ಕನ್ಯಾ ರಾಶಿಯವರಿಗೆ ವ್ಯಯಾಧಿಪತಿ, ಲಾಭಸ್ಥಾನದಲ್ಲಿ ಸಂಚಾರ. ಹಾಗಾದ್ರೆ ಏನಾಗುತ್ತೆ, ಹದಿನಾರನೇ ತಾರೀಕಿನ ನಂತರ ನಿಮಗೆ ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ವ್ಯಯಾಧಿಪತಿ ಅಲ್ವಾ, ನೋ ಪ್ರಾಬ್ಲಮ್. ಗೋಚಾರದಲ್ಲಿ ಸೂರ್ಯ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸರ್ಕಾರದ ಎಲ್ಲಾ ಕೆಲಸಗಳು ಆಗುತ್ತೆ. ಯಾವ್ದಾದ್ರು ಪೆಂಡಿಂಗ್ ಇದ್ರೆ ಆ ಕೆಲಸಗಳೆಲ್ಲ ಮಾಡ್ಕೊಂಬಿಡಿ. ಯಾರೇ ಆಗಿರ್ಬೋದು, ಕಾಂಟ್ರಾಕ್ಟರ್ಸ್ ಇರ್ಬೋದು, ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರೋರು ಇರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅಧಿಕಾರ ಪ್ರಾಪ್ತಿಯಾಗುತ್ತೆ. ಇನ್ನ ವ್ಯಯಭಾವದಲ್ಲಿ ಕುಜ ಮತ್ತೆ ಕೇತು. ಕುಜ ಏನಾಗ್ತಾನೆ, ರಾಶಿ ಪರಿವರ್ತನೆ ಆಗ್ತಾನೆ. ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಬುಧ ವಕ್ರಿ ಬೆಳಿಗ್ಗೆ ಹತ್ತು ಗಂಟೆ ಐವತ್ಮೂರು ನಿಮಿಷಕ್ಕೆ ಕರ್ಕಾಟಕ ರಾಶಿಯಲ್ಲಿ. ಬುಧ ಲಾಭಸ್ಥಾನದಲ್ಲಿ, ನಿಮ್ಮ ಜನ್ಮ ರಾಶಿಯಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಉತ್ತಮವಾದ ಸ್ನೇಹ, ರಾಜಕಾರಣಿಗಳ ಪರಿಚಯ, ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನ ಪೂರ್ಣ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತೀರಿ. ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ತಾ, ದಶಮ ಭಾವದಲ್ಲಿ ಗುರು ಮತ್ತು ಶುಕ್ರ ಸಂಚಾರ ಆಗ್ತಾ ಇದ್ದಾರೆ. ಗುರು ನಿಮ್ಗೆ ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿ. ನೀವು ಯಾರು ನಂಬಿದಿರಿ ಪಾರ್ಟ್ನರ್ಶಿಪ್, ಅದರಿಂದ ನಿಮ್ಗೆ ಉದ್ಯೋಗದಿಂದ ಅಭಿವೃದ್ಧಿ ಆಗುವಂಥದ್ದು. ಶುಕ್ರ ನಾನೆಚ್ಚು ಅಂತಾನೆ, ಗುರು ನಾನೆಚ್ಚು ಅಂತಾನೆ. ಬುಧ ಮತ್ತೆ ವಾಪಸ್ ತನ್ನ ದಶಮ ಭಾವವನ್ನ ನೋಡೋದ್ರಿಂದ ನಿಮ್ಮ ಜ್ಞಾನದಿಂದ ನಿಮ್ಮ ತಾಯಿ ಇದ್ರೆ ತಾಯಿ ಇನ್ಫ್ಲೂಯೆನ್ಸ್ ಇಂದ ನಿಮ್ಗೆ ಉದ್ಯೋಗದಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ. ತಾಯಿ ಹೇಳ್ದಂಗೆ ಕೇಳಬೇಕು, ನಿಮ್ಮ ಮನೋ ಇಚ್ಛೆಯಂತೆ ನಡಿಬಾರ್ದು ಕನ್ಯಾ ರಾಶಿಯವರು. ಅಥವಾ ನಿಮಗೆ ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯ ಮಾತಿನಿಂದ ಅಥವಾ ಸಂಗಾತಿಯ ಸಹಾಯದಿಂದನೂ ಕೂಡ ಉದ್ಯೋಗದಲ್ಲಿ ಅಭಿವೃದ್ಧಿಯಾಗುವ ಸಾಧ್ಯತೆಗಳಿದೆ. ಅಥವಾ ದುಡ್ಡು, ಕೆಲವರು ಅಧಿಕಾರ ಪಡಿಬೇಕಾದ್ರೆ ಸುಮ್ಮನೆ ಸಿಗಲ್ಲ. ಯಾಕಂದ್ರೆ ದ್ವಿತೀಯಾಧಿಪತಿ ಮತ್ತು ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿ, ದ್ವಿತೀಯಾಧಿಪತಿ ಶುಕ್ರ, ಶುಕ್ರನ ಜೊತೆಗೆ ಗುರು ಇರೋದ್ರಿಂದ ದುಡ್ಡು ಕೊಟ್ಟು ಕೆಲವರು ಅಧಿಕಾರವನ್ನು ಪಡೀತಾರೆ. ಅಥವಾ ಕುಟುಂಬದ ಇನ್ಫ್ಲೂಯೆನ್ಸ್ ಇಂದ ಅಧಿಕಾರ ಕೆಲವರು ಪಡೆಯುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಇನ್ನು ಭಾಗ್ಯಾಧಿಪತಿ ಶುಕ್ರ ಆಗಿರೋದ್ರಿಂದ ಭಾಗ್ಯ ಅಂದ್ರೆ ಅದೃಷ್ಟ. ಅದೃಷ್ಟ ಏನಾಗುತ್ತೆ? ಕ್ಲಿಕ್ ಆಗೋಗುತ್ತೆ. ಹಿಂದಿನ ಜನ್ಮದಲ್ಲಿ ನೀವು ಮಾಡಿರುವಂತಹ ಪುಣ್ಯ ಫಲದಿಂದ ನಿಮಗೆ ಉದ್ಯೋಗದಲ್ಲಿ ಅನುಕೂಲ ಆಗುತ್ತೆ, ಗೌರವಗಳು ಸಿಗುತ್ತೆ, ಮೆಡಲ್ಸ್ ಸಿಗುತ್ತೆ, ಸರ್ಟಿಫಿಕೇಟ್ಗಳು ಸಿಗುತ್ತೆ. ಇದೆಲ್ಲ ಗೌರವ, ಸ್ಥಾನ, ಮಾನ ಇವೆಲ್ಲನೂ ಕೂಡ ಪ್ರಾಪ್ತಿಯಾಗುವಂತಹ ತಿಂಗಳು ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳು. ಇನ್ನು ತೃತೀಯಾಧಿಪತಿಯಾದಂತಹ ಮಂಗಳ ಗ್ರಹ ನಿಮ್ಮ ಜನ್ಮ ರಾಶಿಗೆ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದು ಏಳು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಕೋಪ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ, ಅಥವಾ ನಿಮ್ಮ ತಾಯಿಗೆ ಕೋಪ, ಮನಸ್ಸು ಏಕಾಗ್ರತೆ ಇರಲ್ಲ. ಈ ಟೈಮಲ್ಲಿ ನೀವು ಯಾವುದೇ ಒಂದು ನಿರ್ಣಯ, ಕೋಪ ಬಂದಾಗ ಯಾರಾದ್ರೂ ಏನ್ ಮಾಡ್ತಾರೆ, ನಿರ್ಣಯ ಮಾಡಕ್ಕಾಗುತ್ತಾ? ದೊಡ್ಡ ಡಿಸಿಷನ್ಸ್ ತಗೋಬಾರ್ದು. ಅದಕ್ಕೆ ನಿಮ್ಮ ಕೋಪ ಜಾಸ್ತಿ ಆಗಕ್ಕೆ ಟೈಮು ಈ ತಿಂಗಳು ಎಂಡಿಂಗ್ ಅಲ್ಲಿ ಇಪ್ಪತ್ತಾರನೇ ತಾರೀಕುವರೆಗೂ ಏನ್ ಕೂಲಾಗಿ ಇರ್ತೀರಾ. ಇಪ್ಪತ್ತಾರನೇ ತಾರೀಕು ಮೇಲೆ ಕೋಪ, ಶೀಘ್ರ ಕೋಪ, ಕೋಪ ಮಾಡ್ಕೋಬೇಡಿ. ಯಾವಾಗ್ಲೂ ಕೂಡ ಶಾಂತಿಯಾಗಿರ್ಬೇಕು ಅಂದ್ರೆ ಮನಃಶಾಂತಿ ಬಹಳ ಮುಖ್ಯ. ಮನಃಶಾಂತಿ ಅನ್ನೋದು ಕೆಡಬಹುದು. ಮನಃಶಾಂತಿ ಬೇಕು ಅಂದಾಗ ತಾಯಿ ಹೇಳ್ದಂಗೆ ಕೇಳಿ ಅಥವಾ ಮೆಡಿಟೇಷನ್ ಅನ್ನ ಮಾಡೋದನ್ನ ಕಲಿಬೇಕಾಗತ್ತೆ ಕನ್ಯಾ ರಾಶಿ ಜಾತಕರು. ಆಗ್ಲೇ ಮೆಡಿಟೇಷನ್ ಬರ್ತಾ ಇದ್ರೆ, ಧ್ಯಾನ ಇವೆಲ್ಲ ಮಾಡ್ತಾ ಇದ್ರೆ ಪರವಾಗಿಲ್ಲ, ಒಳ್ಳೇದೇ ಆಗುತ್ತೆ ಅನ್ನೋದನ್ನ ಸೂಚಿಸ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ. ಆಮೇಲೆ ಯಾರಾದ್ರೂ ಸ್ತ್ರೀ ಬಾಸ್ ಇದ್ರೆ ಸ್ವಲ್ಪ ಬಹಳ ಹುಷಾರಾಗಿ ಇರ್ಬೇಕಾಗತ್ತೆ ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಎಲ್ಲನೂ ಶುಭವೇ ಗುರುಜಿ, ಹಾಗಾದ್ರೆ ಏನೂ ನೆಗೆಟಿವ್ ಇಲ್ವಾ ಅಂದಾಗ, ಕುಜ ಜನ್ಮ ರಾಶಿಗೆ ಸಂಚಾರ ಆಗೋ ಟೈಮಲ್ಲಿ ನಿಮಗೆ ಭೂತಗಳಿಂದ ದೆವ್ವಗಳಿಂದ ತೊಂದರೆ ಆಗುವಂಥದ್ದು. ಗುರುಜಿ ಏನ್ ಈ ಕಾಲದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಭೂತ ದೆವ್ವ ಎಲ್ಲ ಇರುತ್ತಾ?
ಪ್ರೇತಾತ್ಮ ಅಂತೀವಿ. ಮನುಷ್ಯ ಶರೀರ ಬಿಟ್ಟ ಮೇಲೆ, ಶರೀರ ಇರೋವರೆಗೂ ಜೀವಾತ್ಮ, ಶರೀರ ಬಿಟ್ಟ ಮೇಲೆ ಪ್ರೇತಾತ್ಮ. ಅದನ್ನೇ ನೆಗೆಟಿವ್ ಮಾಡೋದಕ್ಕೆ ದೆವ್ವ ಭೂತ ಅಂತೀವಿ. ಅಂಥದ್ರಿಂದ ತೊಂದರೆಗಳಾಗ್ಬೋದು, ಅಪರಾಧಗಳಿಗೆ ಸಿ ಸಿಕ್ಕಿಕೊಳ್ಳುವಂಥದ್ದು, ಅನಾಗರಿಕರಿಂದ ತೊಂದರೆಗಳು, ಪ್ರಯಾಣಗಳಲ್ಲಿ ಅಪಾಯ, ಅಥವಾ ಯಾರೋ ಮಾಡಿದಂತಹ ಸುಳ್ಳು ದೋಷ ಆರೋಪಣೆಗಳು ನಿಮ್ಮ ಮೇಲೆ ಬರುವಂತಹ ನೆಗೆಟಿವ್ ಎಫೆಕ್ಟ್ ಕೂಡ ಇದೆ. ಅದಕ್ಕೆ ಹಂಗಾರೆ ಇದೇನು ನನ್ಗೆ ಆಗ್ಬಾರ್ದು, ಒಳ್ಳೇದಾಗ್ಬೇಕು ಅಂದಾಗ ಕಾಲರ ಕಾಲ ಮಹಾಕಾಲನನ್ನ ಪ್ರಾರ್ಥನೆ ಮಾಡ್ಬೇಕು. ಕಾಲರ ಕಾಲ ಯಾರು? ಈಶ್ವರ. ಈಶ್ವರ ಅಲ್ವಾ? ಈಗೇನೋ ಮಾಡ್ತಾರೆ, ಒಂದು ಬಾಂಬ್ ಹಾಕ್ಬಿಡ್ತಾರೆ, ಏನಾಗೋಯ್ತು, ಎಷ್ಟೋ ಜನ ಮಾಸಲ್ಲಿ ಸತ್ತೋಗ್ಬಿಡ್ತಾರೆ ಅಲ್ವಾ? ಯುದ್ಧಗಳು ಆಗ್ತಾ ಇದೆ, ನೀವೆಲ್ಲ ನೋಡ್ತಾ ಇದ್ರಲ್ಲ, ಡ್ರೋನ್ ಹಾಕಿದ ತಕ್ಷಣನೇ ಇಷ್ಟೊಂದು ಜನ ಗುಂಪು ಗುಂಪಲ್ಲಿ ಮರಣ ಹೊಂದಿದ್ರು ಅಂತಾರೆ. ಅದೆಲ್ಲ ತಪ್ಪು. ಆದ್ರೆ ಆಗ ಆಗ್ಬೇಕಾದ್ರೂ ಕೂಡ ಇದರಲ್ಲಿ ಪ್ರಪಂಚ ಅನ್ನೋದು ಒಂದು ನಾಟಕ ಮಂದಿರ, ಇದೆಲ್ಲ ಮೊದಲೇ ನಿಶ್ಚಯ ಆಗೋಗಿದೆ, ಅದ್ರ ಪ್ರಕಾರ ಯುದ್ಧಗಳು ಆಗ್ತಾ ಇದೆ. ಈಗ ನಾವು ನಮಗೆ ನೆಗೆಟಿವ್ ಎಫೆಕ್ಟ್ ಆಗ್ಬಾರ್ದು, ನಮಗ್ ತೊಂದರೆ ಆಗ್ಬಾರ್ದು ಅಂದಾಗ ಕಾಲರ ಕಾಲ ಮಹಾಕಾಲ ನಾನು ನೆನಪು ಮಾಡಿದಾಗ ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನು ಮಾಡಿ, ಅವಾಗ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.